ನಮಸ್ಕಾರ ಬಂಧುಗಳೇ, ನೀವು ನೋಡುತ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ಚಾನೆಲ್ ಇಲ್ಲಿಯವರೆಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯಮಾಡಿ ಚಾನೆಲ್ ಸಬ್ಸ್ಕ್ರೈಬರ್ ಆಗಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಅಭಿಪ್ರಾಯ ಏನೇ ಇದ್ದರೂ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯದಿರಿ. ಆಲ್ ಬಟನ್ ಪ್ರೆಸ್ ಮಾಡಿದರೆ ಪ್ರಸಾರ ಮಾಡಿರುವ ಎಲ್ಲಾ ವರದಿಗಳ ವಿಡಿಯೋ ನೋಡಬಹುದು. ಲೈಕ್ ಬಟನ್ ಒತ್ತಿದರೆ ಹೈಪ್ ಬಟನ್ ಬರುತ್ತದೆ, ಅದನ್ನು ಪ್ರೆಸ್ ಮಾಡಿ ಚಾನೆಲ್ ಪ್ರೋತ್ಸಾಹಿಸಿ. ವಿಶೇಷಚೇತನರ ಇಲಾಖೆಯ ಯೋಜನೆಗಳು ಮತ್ತು ಯೋಜನೆಗಳ ಅರ್ಜಿ ಹಾಕುವುದರ ಬಗ್ಗೆ ತಿಳಿಸಿಕೊಡುವ, ಅಲ್ಲದೆ ಅಂಗವಿಕಲರಿಗೆ ಕಾಯ್ದಿರಿಸಿದ 5% ಅನುದಾನದ ಮಾಹಿತಿ ಹಂಚಿಕೊಳ್ಳುವ, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ ಕಾಯ್ದೆಯನ್ನು ಪ್ರಾಮಾಣಿಕವಾಗಿ ಕಾರ್ಯರೂಪಕ್ಕೆ ತರುವುದು ಮತ್ತು ಅದರ ಬಗ್ಗೆ ಜಾಗೃತಿ ಮೂಡಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಿರುವ ವರದಿಗಳನ್ನು ಮಾತ್ರ ಪ್ರಸಾರ ಮಾಡುವ ರಾಜ್ಯದ ಏಕೈಕ ಯೂಟ್ಯೂಬ್ ಚಾನೆಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ರಾಜ್ಯದ ಅಂಗವಿಕಲರಿಗೆ ತಿಳುವಳಿಕೆ ಕೊಡಬೇಕು ಎಂಬ ಸದುದ್ದೇಶದಿಂದ ಮಾತ್ರ ಕೆಲಸ ಮಾಡುತ್ತಿರುವ ಚಾನೆಲ್ ಇದಾಗಿದ್ದು, ಅಂದರೆ ರಾಜ್ಯದ ಅಂಗವಿಕಲರು ಸಮಸ್ಯೆಗಳನ್ನು ಹೇಳಿಕೊಳ್ಳುವ, ಅವುಗಳಿಗೆ ಪರಿಹಾರ ಕಂಡುಕೊಳ್ಳಲು ಇದೊಂದು ಉತ್ತಮ ವೇದಿಕೆ ಇದಾಗಿದೆ. ಇದರ ಸದುಪಯೋಗ ರಾಜ್ಯದ ಅಂಗವಿಕಲ ಬಂಧುಗಳು ಪಡೆಯಬೇಕೆಂದು ಚಾನೆಲ್ ಬಳಗ ಯಾವತ್ತೂ ಆಶಿಸುತ್ತದೆ. ಧನ್ಯವಾದಗಳು.
ಬಂಧುಗಳೇ, ಇನ್ನೇನು ಹಳೇ ವರ್ಷ ಕಳೆದು ಹೊಸ ವರ್ಷದ ಹೊಸ್ತಿಲಲ್ಲಿ ಕಾಲಿಡುತ್ತಿರುವ ರಾಜ್ಯದ ಸುಮಾರು ಲಕ್ಷ ಜನರು ಎಂದು ಹೇಳುವ ನಾವು ಒಂದು ಮಹತ್ವದ ವಿಷಯದ ಬಗ್ಗೆ ಗಮನಿಸಲೇ ಇಲ್ಲ ಎಂದು ಅನಿಸುತ್ತದೆ. ಇಲ್ಲ, ಗಮನದಲ್ಲಿಟ್ಟುಕೊಂಡು ಮೂಕರಂತೆ ಇದ್ದೇವೆ ಎನ್ನುವಷ್ಟರಲ್ಲಿ ಒಬ್ಬ ಅಂಗವಿಕಲ ಧ್ವನಿ ಎತ್ತಿ ಹೇಳುವ ಮನಸ್ಸು ಮಾಡಿದ್ದಾರೆ. ಅದರ ಬಗ್ಗೆ ನಾವೆಲ್ಲರೂ ಹೆಮ್ಮೆ ಪಡಬೇಕಾ ಇಲ್ಲವೇ? ಹೌದಲ್ಲ, ನಾವ್ಯಾರೂ ಅದರ ಬಗ್ಗೆ ಧ್ವನಿ ಎತ್ತದೆ ಸಹಿಸಿಕೊಂಡು ಸಹನಾ ಮೂರ್ತಿಗಳಾಗಿ ಬಿಟ್ಟೇವಾ ಅನಿಸುತ್ತದೆ. ಅದೇ ಕಾರಣಕ್ಕೆ ರಾಜ್ಯ ಸರ್ಕಾರದ ಅಥವಾ ಇಲಾಖೆಯ ಈ ನಡೆ ಗಮನಿಸಿ ಬೇಸರ ವ್ಯಕ್ತಪಡಿಸಿರುವುದು ಗಮನಿಸಿ ಸರ್ಕಾರ ಅಥವಾ ಇಲಾಖೆ ಹೀಗೆ ಮಾಡಬಾರದಿತ್ತು ಎಂದು ನಮ್ಮ ಕೈ ನಾವೇ ಹಿಸುಕುತ್ತಾ ಅಸಹಾಯಕರಾಗೋಣವೇ? ಆ ಕಾರಣಕ್ಕೆ ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರಾದ ಪಿ. ಯೇಸುನಾಥನ್ ಅವರು ವರದಿಯ ವಿಡಿಯೋ ಮಾಡಿ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಧನ್ಯವಾದಗಳು.
ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. ವಿಶೇಷವಾಗಿ ಇವತ್ತು ಡಿಸೆಂಬರ್ 31, 2025, ನಾಳೆ 2026 ಆಗುತ್ತೆ. ವಿಶ್ವ ವಿಕಲಚೇತನ ದಿನಾಚರಣೆ ಡಿಸೆಂಬರ್ 3ನೇ ತಾರೀಕು ನಡಿಬೇಕಾಗಿತ್ತು. ಇದರ ಬಗ್ಗೆ ಮಾನ್ಯ ಇಲಾಖೆ ಯಾವುದೇ ಕೂಡ ಮುಂದುವರಿಸಿಲ್ಲ.
ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಯಾವುದಕ್ಕೂ ಮುಂದುವರಿಸಿಲ್ಲ. ಮಾನ್ಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೂ ಕೂಡ ವಿಕಲಚೇತನರ ಬಗ್ಗೆ ಅಲ್ಪ ಸ್ವಲ್ಪ ಕಾಳಜಿ ಕೂಡ ಇಲ್ಲ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರಿಗೂ ಅಲ್ಪ ಸ್ವಲ್ಪ ಕಾಳಜಿ ಇಲ್ಲ. ಮಾನ್ಯ ಉಪಮುಖ್ಯಮಂತ್ರಿಗಳಾದ DK Shivakumar ಅವ್ರಿಗೂ ಅಲ್ಪ ಸ್ವಲ್ಪ ಕಾಳಜಿ ಇಲ್ಲ. ಕಂಠೀರವ ಕ್ರೀಡಾಂಗಣದಲ್ಲಿ ವಿಶ್ವ ವಿಕಲ ದಿನಾಚರಣೆ ನಡಿಬೇಕಾಗಿದ್ದು 3ನೇ ತಾರೀಕು. ಈಗ ಜನವರಿ 5ನೇ ತಾರೀಕು ನಡೀತಿದೆ ಅಂತ ಒಂದು ಮಾಹಿತಿ ಇತ್ತು. ನಾನು ಸಂಬಂಧಪಟ್ಟ ಅವರಿಗೆ ಕರೆ ಮಾಡಿ ಕೇಳಿದೆ, ಅದು ಕೂಡ ಮುಂದೂಡಲಾಗಿದೆ. ಎಲ್ಲ ಕಾರ್ಯಕ್ರಮಗಳು ಆ ದಿನ ನಡೆದ್ರೆ ಮಾತ್ರ ಅದು ಒಂದು ಕಳೆ ಇರುತ್ತೆ. ಆಮೇಲೆ ಹಬ್ಬ ದಿನ ಮಾತ್ರ, ಹಬ್ಬ ಅಂತ ನಮಗೆ ಬಂದರೆ ಮಾತ್ರ ಅವತ್ತು ನಾವು ಹೊಸ ಬಟ್ಟೆಗಳನ್ನ ಧರಿಸ್ತೀವಿ. ಅದು ಒಂದು ನಮಗೆ ಹೌದು ಹೊಸ ಬಟ್ಟೆ ಹಾಕಿದ್ದೀವಿ ಅಂತ ಬರ್ಬೋದು. ಊಟನ ಬಿಸಿ ಬಿಸಿ ತಿಂದರೆ ಮಾತ್ರ ಅದಕ್ಕೆ ರುಚಿ ಇರುತ್ತೆ. ಆದರೆ ವಿಶ್ವ ವಿಕಲ ದಿನಾಚರಣೆ 3ನೇ ತಾರೀಕು ಬದಲು ಬೇರೆ ಸಮಯ ಮಾಡಿದ್ರೆ ಅದು ಅಷ್ಟರ ಮಟ್ಟಿಗೆ ಇರೋದಿಲ್ಲ. ಇಡೀ ಕರ್ನಾಟಕದಲ್ಲಿ ಎಲ್ಲ ಗ್ರಾಮಗಳಲ್ಲೂ ಕೂಡ ತಾಲೂಕು, ಗ್ರಾಮ, ಜಿಲ್ಲೆ ಕಡೆಲ್ಲ ವಿಶ್ವ ವಿಕಲಚೇತನ ದಿನಾಚರಣೆ ಆಚರಣೆ ಮಾಡಿದ್ರು. ಅದು ತುಂಬ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಆದರೆ ನಮ್ಮ ಕೇಂದ್ರ ಕಚೇರಿಯಲ್ಲಿ ಮಾತ್ರ ಅದು ಆಚರಣೆ ಮಾಡಲಿಲ್ಲ. ಇವತ್ತು ಒಳಗಡೆ ಮುಗಿಬೇಕಾಗಿತ್ತು. ಕಾರಣಾಂತರದಿಂದ ಡಿಸೆಂಬರ್ 31 ಒಳಗಡೆ ನಡಿಬೇಕಾಗಿತ್ತು, ಇದು ಆಗೋದಿಲ್ಲ. ನಾಳೆಯಿಂದ ಜನವರಿ 1, 2026, 2025-26ನೇ ಸಾಲಿನಲ್ಲಿ ನಡೆಯಬೇಕಾಗಿದ್ದ ಕಾರ್ಯಕ್ರಮ ರದ್ದಾಗಿದೆ. ಎಲ್ಲ ಕಾರ್ಯಕ್ರಮಗಳಿಗೆ ಅನುಮತಿ ಕೊಡ್ತೀರಿ ಮತ್ತು ಮಾನ್ಯತೆ ಕೊಡ್ತೀರಿ, ಅದಕ್ಕೆ ಬರ್ತೀರಿ ಎಲ್ಲರೂ. ರಾಜಕಾರಣಿಗಳನ್ನ ನಾನು ನಂಬೋದೇ ಇಲ್ಲ. ಆದರೆ ನಮ್ಮ ವಿಶ್ವ ವಿಕಲಚೇತನರ ದಿನಾಚರಣೆಯನ್ನು ಮುಂದೂಡಿಕೆ ಮಾಡ್ಕೊಂಡು ಹೋಗ್ತಾನೆ ಇದ್ದರೆ ಇದಕ್ಕೆ ಯಾವ ರೀತಿ ಅರ್ಥ ಬರ್ತದೆ? ಅರ್ಥ ಬರ್ತದೆ? ಅರ್ಥನೇ ಬರೋದಿಲ್ಲ. ಅದಕ್ಕೆ ರುಚಿ ಕೂಡ ಇರೋದಿಲ್ಲ. ಎಲ್ಲ ಕಾರ್ಯಕ್ರಮ ಮಾಡಿ, ಎಲ್ಲ ಅಡುಗೆ ಮಾಡಿ ನಾವು ಉಪ್ಪು ಹಾಕಲಿಲ್ಲ ಅಂದರೆ ಅದಕ್ಕೆ ರುಚಿ ಬರೋದಿಲ್ಲ. ಅದೇ ರೀತಿ ಎಲ್ಲ ಕರ್ನಾಟಕದಲ್ಲಿ ಎಲ್ಲ ವಿಕಲಚೇತನರಿಗೆ ನಾನು ಮನವಿ ಮಾಡೋದು, ಮತ ಹಾಕಬೇಕಾದ್ರೆ ಯೋಚನೆ ಮಾಡಿ ಮತ ಹಾಕಿ. ವಿಕಲಚೇತನರು ಮತ ಹಾಕಬೇಕಾದ್ರೆ ಯೋಚನೆ ಮಾಡಿ ಮತ ಹಾಕಿದ್ರೆ ತುಂಬ ಅದ್ಭುತವಾಗಿರ್ತದೆ. ಈಗ ನಮಗೆ ವಿಶೇಷ ಏನಪ್ಪ ಅಂದರೆ, ನೋಡಿ ಸ್ನೇಹಿತರೆ, ಮಹಿಳಾ ದಿನಾಚರಣೆ ಮಾಡ್ತಾರೆ, ಎಲ್ಲ ರಾಜಕಾರಣಿಗಳಿಗೆ ಹೋಗ್ತಾರೆ. ವಿಶ್ವ ವಿಕಲಚೇತನರ ದಿನಾಚರಣೆ ನಂತರ ಅದರದ್ದು ಹ್ಯಾಂಡ್ ಬಿಲ್ ಅಂತಾರಲ್ಲ, ಅದೆಲ್ಲ ಇದೆ ನನ್ನ ಹತ್ರ. ಎಲ್ಲ ರಾಜಕಾರಣಿಗಳದ್ದು ಹೆಸರು ಹಾಕ್ತಾರೆ, ಆದರೂ ಒಬ್ಬರು ಕೂಡ ಬರೋದಿಲ್ಲ.
ನಮ್ಮ ವಿಕಲಚೇತನರು ಯಾಕೆ ಇದ್ರ ಬಗ್ಗೆ ನೀವು ಗಮನ ಹರಿಸೋದಿಲ್ಲ? ಎಲ್ಲ ಕಾರ್ಯಕ್ರಮಕ್ಕೆ ನೋಡಿ ಎಲ್ಲರೂ ಹೋಗ್ತಾರೆ, ಎಲ್ಲ ಸಚಿವರುಗಳು ಹೋಗ್ತಾರೆ, ಶಾಸಕರು ಹೋಗ್ತಾರೆ, ಮುಖ್ಯಮಂತ್ರಿಗಳು ಹೋಗ್ತಾರೆ. ಆದರೆ ವಿಕಲಚೇತನರಿಗೆ ಮಾತ್ರ ಯಾವುದೇ ಸಚಿವರು ಬರೋದಿಲ್ಲ. ಇವತ್ತು ಜಾಗೃತಿ ಮೂಡಿಸ್ತಾ ಇದ್ದೀನಿ ನಾನು. ನೀವೆಲ್ಲ ತಿಳ್ಕೊಳ್ಳಿ, ನಮ್ಮ ಅಣ್ಣ, ನಮ್ಮ ಶಾಸಕರು, ನಮ್ಮ MLA, ನಮ್ಗೆ ಅವರು ಇವರು ಅಂತ ಎಲ್ಲನೂ ಹೇಳ್ಕೊಂಡು ಕೂತಿರ್ತೀರಲ್ಲ. ಕೇಂದ್ರ ಕಚೇರಿ ಬೆಂಗಳೂರಲ್ಲಿ ಕಂಠೀರವ ಕ್ರೀಡಾಂಗಣದಲ್ಲಿ ನಡೀತದೆ, ಕಾರ್ಯಕ್ರಮ ನಡೀತದೆ. ಇದರಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಬರ್ತಾರೆ, ಬರಲೇಬೇಕು, ಬರಲೇಬೇಕು ಅವರು. ಮುಖ್ಯಮಂತ್ರಿ ಬರ್ತಾರೆ, ಆದರೆ DK Shivakumar ಅವ್ರು ಬರ್ತಾರೆ ಅಷ್ಟೇ. ಇನ್ನು ಯಾರಾದರೂ ಶಾಸಕರು ಬರ್ತಾರಾ? ಓ ಹೌದಪ್ಪ, ವಿಕಲಚೇತನರು ಇದ್ದಾರೆ, ಅವ್ರಿಗೆ ಏನಾದರೂ ನಾವು ಕೊಡಬೇಕು, ಮಾನ್ಯತೆ ಕೊಡಬೇಕು ಅಂತ ಬರೋದಿಲ್ಲ ಯಾರು. ಎಲ್ಲ ಕಾರ್ಯಕ್ರಮಕ್ಕೆ ಎಲ್ಲರೂ ಬರ್ತಾರೆ, ಆದರೆ ವಿಕಲಚೇತನರಿಗೆ ಕಾರ್ಯಕ್ರಮಕ್ಕೆ ಬರೋದಿಲ್ಲ. ಅದರಿಂದ ಪ್ರತಿಯೊಬ್ಬರು ನಾನು ಹೇಳೋದು, ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಸ್ವಲ್ಪ ತಿಳುವಳಿಕೆ ಕೂಡ ಇಲ್ಲ. ಅವ್ರಿಗೆ ವಿಕಲಚೇತನ ಬಗ್ಗೆ ಏನು ಅನುಕಂಪನೂ ಇಲ್ಲ, ಏನೂ ಇಲ್ಲ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ. ಅದರಿಂದ ನಮಗೆ ವಿಕಲಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಬೇರೆ ಸಚಿವರು ಬರಬೇಕು. ಮಹಿಳೆಯರಿಗೆ ಮಾತ್ರ ಅವರು ಆದ್ಯತೆ ಕೊಡ್ತಾರೆ. ಅವ್ರಿಗೆ ಬೇಕಾಗಿರೋದು ಮೇಯ್ನು ಗ್ರಾಮಗಳಲ್ಲಿ ಇವರು ಆಶಾ ಕಾರ್ಯಕರ್ತರು, ಅಂಗನವಾಡಿ ಮಾತ್ರ ಬೇಕು ಅವ್ರಿಗೆ. ಆದರೆ ವಿಕಲಚೇತನರಿಗೆ ಮಾತ್ರ ಅವ್ರಿಗೆ ಇಲ್ಲ. ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರಿಗೆ ಮಾತ್ರ ನಮ್ಮ ಇಲಾಖೆ ಬೇರೆ ಆಗಿರೋದು, ಬೇರೆ ಸಚಿವರು ಬರಬೇಕು, ಆವಾಗ ಅದ್ರ ಬಗ್ಗೆ ಕಾಳಜಿ ವಹಿಸ್ತಾರೆ. ಅದರಿಂದ ನಾನು ಹೇಳೋದು, ಎಲ್ಲ ರಾಜಕಾರಣಿಗಳು BJP, JDS, Congress ಎಲ್ಲರೂ ಅಷ್ಟೇ ಕತೆ. ವಿಶೇಷ ಚೇತನ ವಿಕಲಚೇತನರದ್ದು ದಿನಾಚರಣೆ ಮಾಡ್ಬೇಕಾದ್ರೆ ಯಾರೂ ಬರೋದಿಲ್ಲ. ಎಲ್ಲರೂ ಹೇಳ್ತಾರೆ ನಮ್ಮ ಅಣ್ಣ, ನಮ್ಮ ತಮ್ಮ, ಬಾ ಅವರು ಹಿಂಗೆ ಇವ್ರು ಹೆಂಗೆ ಅಂತ ವಿಕಲಚೇತನ ಹಿಂದ್ಗಡೆ ಬಕೆಟ್ ಇಟ್ಕೊಂಡು ಹೋಗ್ತೀರಿ. ಅದರಿಂದ ನನಗೆ ತುಂಬ ನೋವಾಗ್ತದೆ. ವಿಶೇಷವಾಗಿ ನೀವೆಲ್ಲರೂ ತಿಳ್ಕೊಳ್ಳಿ, ನಮ್ಮ ಹಬ್ಬ ಕರ್ನಾಟಕದಲ್ಲಿರುವ ಎಲ್ಲ ವಿಕಲಚೇತನ ಹಬ್ಬ ವಿಶ್ವ ವಿಕಲಚೇತನರ ದಿನಾಚರಣೆ ಅಂತಿದೆ. ಅದನ್ನೇ ಇವರು ಮುಂದೆ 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 ತಗೊಂಡೋಗ್ಬಿಟ್ರೆ, ಈಗ ಈ ವರ್ಷ ಮಾಡೋದೇ ಇಲ್ಲ, ಆಗೋಯ್ತು. ಇವತ್ತು 31 ಆಗೋಯ್ತು, ನಾಳೆ ಜನವರಿಯಲ್ಲಿ ಯಾವಾಗ ಮಾಡ್ತಾರೆ? 5ನೇ ತಾರೀಕು ಮಾಡ್ತೀನಿ, ಇದು ಹೋಗೇ ಬಿಡ್ತದೆ. ಮುಂದೆ ಹೋಗಿ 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 ಡಿಸೆಂಬರ್ 3ಕ್ಕೆ ಬಂದು ಕುತ್ಕೊಂಡ್ಬಿಡ್ತೀವಿ. ಇದೆಲ್ಲ ಎಲ್ಲ ದುಡ್ಡೆಲ್ಲ ಮಿಕ್ಕಿಸ್ಬಿಡ್ತಾರೆ. ಇದೇ ರೀತಿ ಇದೆ. ದಯವಿಟ್ಟು ನಮ್ಮ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲಲ್ಲಿ ಬರ್ತದೆ, ಪ್ರತಿಯೊಬ್ಬರು ಅಷ್ಟೇ ಇದ್ರ ಬಗ್ಗೆ ಗಮನ ಹರಿಸಿ. ವಿಶ್ವ ವಿಕಲಚೇತನರ ದಿನಾಚರಣೆ ಅಂಗವಾಗಿ ನಾನು ಎಲ್ಲ ಕಡೆ ಕಾರ್ಯಕ್ರಮ ಎಲ್ಲ ನೋಡಿದ್ದೀನಿ, ಎಲ್ಲರೂ ಆಚರಣೆ ಮಾಡಿದ್ದೀರಿ. ಆದರೆ ನಮ್ಮ ಕೇಂದ್ರ ಕಚೇರಿ ಬೆಂಗಳೂರಲ್ಲಿ ಮಾತ್ರ ಆಚರಣೆ ಮಾಡಿಲ್ಲ. ಇದು ನನ್ನ ವಿಷಾದನೀಯ ಅಂತ ನಾನು ವ್ಯಕ್ತಪಡಿಸಿ, ತುಂಬ ದುಃಖಕರ ವಿಷಯ ಇದು. ಇದೇನು ಖುಷಿ ವಿಷಯ ಅಲ್ಲ, ತುಂಬ ದುಃಖಕರದಿಂದ ನಾನು ವಿಡಿಯೋ ಮಾಡ್ತಿದ್ದೀನಿ. ಧನ್ಯವಾದ, ಶುಭ ದಿನ.